ಎಲ್ರಿಗೂ ನಮಸ್ಕಾರ. ನಾನು ಕಮಲಮ್ಮ, GanakaRanga Dharwad ಇವರ ವತಿಯಿಂದ ಕಥಾ ಸ್ಪರ್ಧೆಗೆ ಹೋರಾಟ ಎಂಬ ಶೀರ್ಷಿಕೆಯನ್ನು ಇಟ್ಟು ಒಂದು ವಿಷಯವನ್ನು ಕೊಟ್ಟಿದ್ದರು. ಅದರ ಪ್ರಕಾರ ನಾನು ಇಲ್ಲಿ ಒಂದು ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಆ ದಿನ ಮನೆಯಲ್ಲಿ ಹಬ್ಬದ ಸಂಭ್ರಮ. ನರಸಿಂಹರಾಯರು ಮತ್ತು ಶಾಂತಿ ತಮ್ಮ ಆಸ್ತಿಯನ್ನು ಏಕಮಾತ್ರ ಸುಪುತ್ರನಾದ ಮನೋಹರನಿಗೆ ಇಪ್ಪತ್ತೈದನೇ ವರ್ಷದ ಅವನ ಹುಟ್ಟಿದ ಹಬ್ಬದ ಪ್ರಯುಕ್ತ ಉಡುಗೊರೆ ಎಂದು ನೋಂದಣಿ ಮಾಡಿಸಿ ಕೊಡಬೇಕೆಂದು ನಿರ್ಧರಿಸಿದರು. ಅಂತೆಯೇ ಮನೆಯಲ್ಲಿ ಸಿಹಿ ಅಡಿಗೆ ಮಾಡಿ ಎಲ್ಲರಿಗೂ ಹೊಸ ಬಟ್ಟೆಗಳನ್ನು ತಂದು ತಾಲೂಕು ಆಫೀಸ್ಗೆ ಹೋಗಿ ಆಸ್ತಿಯನ್ನು ಬಹಳ ಸಂತೋಷದಿಂದ ಅವನ ಹೆಸರಿಗೆ ಮಾಡಿದರು. ಮಗ ತುಂಬ ವಿನೀತನಾಗಿ ತಂದೆ ತಾಯಿಯ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡ. ಆದರೆ ಗೆಳೆಯ ರಾಮರಾಯರು, ಅಲ್ವೋ ನರಹರಿ, ನಿಂಗೆ ಬುದ್ಧಿಗಿದ್ದಿ ಇದೆಯೇನೋ? ಈಗಿನ ಕಾಲದಲ್ಲಿ ಯಾರಾದರೂ ಮಕ್ಕಳನ್ನು ನಂಬ್ತಾರೇನೋ? ನೀನು ಸತ್ತ ಕಾಲಕ್ಕೆ ನೀನು ಈ ಆಸ್ತಿಯೆಲ್ಲ ಮಗನಿಗೆ ತಾನೇ ಹೋಗ್ತಾ ಇದ್ದಿದ್ದು, ಯಾಕೆ ಅವಸರ ಮಾಡ್ತಾ ಇದ್ದೀ? ವಿಚಾರ ಮಾಡು, ದುಡ್ಕಬೇಡ ಅಂದರು. ಅಲ್ಲಯ್ಯ, ದುಡ್ಕೋದೆಲ್ಲಿ ಬಂತು? ಮಗ ಅಲ್ವಾ, ಮೋಸ ಮಾಡ್ತಾನ? ಮಕ್ಕಳನ್ನು ನಂಬದೆ ಬೇರೆ ಯಾರನ್ನು ನಂಬೋದು ಹೇಳು? ನನ್ನ ಮಗ ಬಹಳ ಒಳ್ಳೆಯವನು, ನಂಬಿಕೆ ದ್ರೋಹ ಮಾಡಲ್ಲ ಅಂದರು ನರಹರಿ. ಅಯ್ಯೋ, ಹಾಗೆಲ್ಲ ಅನ್ಬೇಡ ಕಣೋ, ಈಗಿನ ಕಾಲದಾಗೆ ಯಾರನ್ನೂ ನಂಬಕ್ಕಾಗಲ್ಲ, ನಮ್ಮ ಹುಷಾರಲ್ಲಿ ನಾವಿರಬೇಕಷ್ಟೇ. ಆದರೂ ಇದು ಸರಿ ಅಂತ ನನಗೆ ಅನಿಸುತ್ತಿಲ್ಲ ಕಣೋ, ಇಷ್ಟರ ಮೇಲೆ ನಿನ್ನಿಷ್ಟ ಅಂದರು ರಾಮರಾಯರು. ಈಗಂತೂ ಮನೋಹರ ತಂದೆ ತಾಯಿಯರ ಆಜ್ಞಾಧಾರಕನಾಗಿದ್ದ. ಪ್ರತಿ ನಿರ್ಧಾರವನ್ನು ತಂದೆ ತಾಯಿಗಳ ಅನುಮತಿಯಿಂದಲೇ ತೆಗೆದುಕೊಳ್ಳುತ್ತಿದ್ದ. ಇಂಥ ವಿಧೇಯನಾದ ಮಗನನ್ನು ಪಡೆದಿರುವುದು ತಮ್ಮ ಅದೃಷ್ಟ ಎಂದವರು ಹಿರಿ ಹಿರಿ ಹಿಗ್ಗುತ್ತಿದ್ದರು. ಮಗ ಚೆನ್ನಾಗಿ ಓದಿದ, ಕೆಲಸಕ್ಕೆ ಹೋಗಲು ಅವನಿಗಿಷ್ಟವಾಗಲಿಲ್ಲ. ಏಕೆಂದರೆ ಆಸ್ತಿ ಬೇಕಾದಷ್ಟು ಇತ್ತು. ತಂದೆಯೇ ಅನೇಕರ ಉದ್ಯೋಗದಾತರಾಗಿದ್ದರು. ಹತ್ತು ಎಕರೆ ಅಡಿಕೆ ತೋಟ, ಐದು ಎಕರೆ ಹಣ್ಣಿನ ತೋಟ, ಆರು ಎಕರೆ ಗದ್ದೆ, ದೊಡ್ಡ ಬಂಗಲೆ ಎಲ್ಲವೂ ಇವರದೇ. ಅದೆಲ್ಲವೂ ಈಗ ಅವನ ಹೆಸರಲ್ಲೇ ಇತ್ತು. ಈಗ ಅವನಿಗೆ ಮದುವೆ ವಯಸ್ಸು. ಊರಲ್ಲಿ ಶೂರ್ಪನಖಿ ಎಂದು ಹೆಸರಾಗಿದ್ದ ಅನಸೂಯಮ್ಮನ ಮಗಳು ಸುರಭಿಯನ್ನು ಆತ ಇಷ್ಟಪಟ್ಟ. ಒಳ್ಳೆಯ ಸೌಂದರ್ಯವತಿ ಅವಳು. ಗುಣವೆಲ್ಲ ಅಮ್ಮನ ಹಾಗೆ ಎಂದು ಎಲ್ಲರೂ ಹೇಳುತ್ತಿದ್ದರು. ಮುದಿಮನೆಗಳಿಗೆ ಸ್ವಲ್ಪ ಅಳುಕುಂಟಾದರೂ ಮಗನ ಇಚ್ಛೆಗೆ ವಿರೋಧ ಮಾಡಲಾರದೆ ಒಪ್ಪಿದರು. ಮದುವೆ ವಿಜೃಂಭಣೆಯಿಂದ ಆಯಿತು. ಸುರಭಿ ಮೊದಮೊದಲು ಅತ್ತೆ ಮಾವಂದಿರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುವಂತೆ ನಟನೆ ಮಾಡಿ ಅತ್ತೆಯ ಒಡವೆಗಳನ್ನೆಲ್ಲ ಕಿತ್ತಳು. ಈಗ ಅವಳಿಗೆ ತನ್ನ ಅತ್ತೆ ಮಾವ ಉಪಯೋಗಕ್ಕೆ ಬಾರದವರು ಎಂದೆನಿಸತೊಡಗಿತು. ಅನಸೂಯಮ್ಮ ಆಗಾಗ ಬಂದು ಹೋಗತೊಡಗಿದರು. ಸುರಭಿ ಅತ್ತೆ ಮಾವಂದಿರನ್ನು ಹೊರಗೆ ಹಾಕಲು ದಿನವೂ ಜಗಳ ಮಾಡತೊಡಗಿದಳು. ಮೊದಮೊದಲು ಮನೋಹರನಿಗೆ ಹೆಂಡತಿಯದು ತಪ್ಪು ಎಂದು ಅನ್ನಿಸುತ್ತಿತ್ತು. ಅವನಿಗೂ ತಂದೆ ತಾಯಿಯರ ಮೇಲೆ ಅಸಡ್ಡೆ ಬೆಳೆಯತೊಡಗಿತ್ತು.
ಯಾವುದೋ ಮಾತಿಗೆ ಅತ್ತೆ ಮಾವನೊಡನೆ ಜಗಳ ತೆಗೆದ ಸುರಭಿ ತನ್ನ ಗಂಡನ ಎದುರು ತಂದೆ ತಾಯಿಯರ ಮೇಲೆ ಚಾಡಿ ಹೇಳಿದಳು. ಈಗ ಅವಳ ಮೇಲಿನ ಮೋಹ ಎಷ್ಟಿತ್ತೆಂದರೆ ಅವಳು ಮಾಡುವುದೆಲ್ಲ ಸರಿ ಎಂದು ಅವನು ನಂಬುತ್ತಿದ್ದ. ಈಗ ತನ್ನ ತಂದೆ ತಾಯಿ ಪ್ರತಿಯೊಂದು ನಡೆನುಡಿಯಲ್ಲೂ ಆತ ತಪ್ಪು ಹುಡುಕತೊಡಗಿದ. ಸುರಭಿಯ ಯಾವ ತಪ್ಪುಗಳೂ ಅವನಿಗೆ ಕಾಣುತ್ತಿರಲಿಲ್ಲ. ದಿನದಿನವೂ ಕಾರಣವಿಲ್ಲದೆ ಜಗಳಗಳು ಶುರುವಾದಾಗ ಬೇಸರಗೊಂಡ ಅವನು ತಂದೆ ತಾಯಿಗಳನ್ನು ಉಟ್ಟ ಬಟ್ಟೆಯಲ್ಲಿ ಹೊರಗೆ ಹಾಕಿದ. ಈಗ ಆ ವಯಸ್ಸಾದವರು ಗತಿಯಿಲ್ಲದಂತೆ ಆದರು. ಹೊಟ್ಟೆಪಾಡಿಗಾಗಿ ಅನೇಕರ ಉದ್ಯೋಗದಾತರಾಗಿದ್ದ ನರಹರಿ ರಾಯರಿಗೆ ಈಗ ಉದ್ಯೋಗವನ್ನು ಹುಡುಕುವ ಪರಿಸ್ಥಿತಿ ಬಂತು. ಈ ವಯಸ್ಸಿನಲ್ಲಿ ಯಾರು ಕೆಲಸ ಕೊಡುತ್ತಾರೆ? ಅವರ ಕೈ ಕೆಳಗೆ ಕೆಲಸ ಮಾಡಿದ್ದ ಕೆಲವರು ಬಂದು ಒಂದಿಷ್ಟು ಹಣ ಕೊಡಲು ಹೋದರು. ಆದರೆ ಸ್ವಾಭಿಮಾನಿಯಾದ ನರಹರಿಯವರು ಅದನ್ನು ನಿರಾಕರಿಸಿಬಿಟ್ಟರು. ಯಾವುದೋ ಅಂಗಡಿಯ ಮುಂದೆ ನಿಂತು ಗಿರಾಕಿಗಳನ್ನು ವ್ಯಾಪಾರಕ್ಕಾಗಿ ಕರೆಯುವ ಸೇಲ್ಸ್ಮ್ಯಾನ್ ಕೆಲಸ ಸಿಕ್ಕಿತು. ಅವರನ್ನು ಆ ರೀತಿ ನೋಡಿ ಹಲವರು ವ್ಯಥೆಪಟ್ಟರು. ಅವರ ಮನೆಗೂ ಹೋಗಿ ಮನೋಹರನಿಗೆ ಬುದ್ಧಿವಾದವನ್ನು ಹೇಳಿದರು. ಬೇರೆಯವರು ಮನೆಗೆ ಬಂದು ಬುದ್ಧಿವಾದ ಹೇಳಿದ್ದಕ್ಕೆ ಮನೋಹರನಿಗೆ ಕೋಪ ಬಂತು. ಬಂದು ತಂದೆ ಮಾಡುವ ಕೆಲಸವನ್ನು ನೋಡಿ ಅದು ತನಗೆ ಅವಮಾನವೆಂದು ಭಾವಿಸಿದ. ತನ್ನ ತಂದೆಗೆ ಈ ಕೆಲಸ ಕೊಟ್ಟಿದ್ದದಕ್ಕೆ ಅಂಗಡಿಯವರ ಹತ್ರ ಜ ಚೆನ್ನಾಗೇ ಜಗಳ ಮಾಡಿದ. ಅವರು ಕೆಲಸಕ್ಕೆ ಬರಬೇಡವೆಂದು ನರಹರಿ ರಾಯರಿಗೆ ಹೇಳಿಬಿಟ್ಟರು. ಶಾಂತ ಈ ಇಳಿ ವಯಸ್ಸಿನಲ್ಲಿ ಹಪ್ಪಳ, ಉಪ್ಪಿನಕಾಯಿ ಇಂಥವನ್ನು ಮಾಡಿ ಮಾರಲು ಶುರು ಮಾಡಿದರು. ಇವರ ಕಷ್ಟವನ್ನು ನೋಡಿದ ಅನೇಕ ಮಿತ್ರರು ಅವರಿಗೆ ಮಗನ ವಿರುದ್ಧ ಕಾನೂನು ಹೋರಾಟ ಮಾಡುವಂತೆ ಹೇಳಿದರು. ಆದರೆ ಕಾನೂನು ಹೋರಾಟ ಮಾಡಲು ನರಹರಿ ರಾಯರಿಗೆ ಮನಸ್ಸಿರಲಿಲ್ಲ. ಏಕೆಂದರೆ ಇದು ಶಾಂತಿ ಅವರ ಮನಸ್ಸಿಗೆ ತುಂಬ ಬೇಸರ ತರುತ್ತಿತ್ತು. ಇತ್ತೀಚೆಗಂತೂ ಇಬ್ಬರ ಆರೋಗ್ಯವೂ ಕೆಟ್ಟು ಆಸ್ಪತ್ರೆ ಖರ್ಚಿಗೆ ದುಡ್ಡಿಲ್ಲದಂತೆ ಆದಾಗ ಮಗನ ಹತ್ತಿರ ಹೋಗಿ ಕೇಳಿದರು. ಆಗ ಅವನು ಹಣ ಇಲ್ಲವೆಂದು ಹೇಳಿ ಉಡಾಫೆಯಿಂದ ತನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಕೋರ್ಟಿಗೆ ಹೋಗುವಂತೆ ಹೇಳಿದನು. ಆಗ ಅಳುತ್ತಾ ವಾಪಸ್ ಬಂದ ಇಬ್ಬರು ಬಸವಳಿದಿದ್ದರು. ಶಾಂತಿಗೀಗ ರೊಚ್ಚು ಬಂತು. ಅವರು ಕೋರ್ಟ್ ಖರ್ಚಿಗಾಗಿ ತಮ್ಮ ಕೊರಳಲ್ಲಿದ್ದ ಮಾಂಗಲ್ಯ ಸರವನ್ನು ಬಿಚ್ಚಿಕೊಟ್ಟರು. ಈಗ ಮನೋಹರನಿಗೆ ಕೌಟುಂಬಿಕ ಕೋರ್ಟಿಂದ ನೋಟಿಸ್ ಹೋಯಿತು. ಆಗ ಅವನು ಕ್ಷಮಾಪಣೆ ಕೋರಿದಂತೆ ಮಾಡಿ ಮನೆಗೆ ಕರೆದುಕೊಂಡು ಹೋದ. ಆದರೆ ಅಲ್ಲಿ ಅವರಿಗೆ ಯಾವುದೇ ಪ್ರೀತಿ ವಿಶ್ವಾಸ ಇರಲಿಲ್ಲ. ಹಾಗಾಗಿ ಅವರು ಮತ್ತೆ ಮನೆಯಿಂದ ಹೊರಗೆ ಬಂದರು. ಆಗ ಮನೋಹರ ಅವರ ವಿರುದ್ಧವೇ ಕೇಸು ಹಾಕಿದ. ನಾನು ಅವರನ್ನು ನೋಡಿಕೊಳ್ಳಲು ತಯಾರಿದ್ದೇನೆ, ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಆದರೂ ಸಹ ಅವರು ನಂಬಿಕೆ ಇಟ್ಟು ಮನೆಗೆ ಬರುತ್ತಿಲ್ಲ ಎಂದು ಕೇಸ್ ಜಡಿದ. ಕೋರ್ಟು ನರಹರಿ ರಾಯರಿಗೆ ಮತ್ತು ಶಾಂತಿಗೆ ನೋಟಿಸ್ ಕೊಟ್ಟಿತು. ಮಗ ನೋಡಿಕೊಳ್ಳಲು ತಯಾರಿದ್ದರೂ ಹೋಗದಿರುವುದು ಅವರ ತಪ್ಪು ಎಂದು ಇದಕ್ಕೆ ಅವರು ವಿವರಣೆ ಕೊಡಬೇಕೆಂದು ಕೇಳಿತು.
ಈಗ ನರಹರಿ ರಾಯರು ಮತ್ತು ಶಾಂತಿ ನಿಜವಾದ ಹೋರಾಟಕ್ಕಿಳಿದರು. ಮಗನಿಗೆ ತಾವು ಬಿಟ್ಟುಕೊಟ್ಟ ಆಸ್ತಿ ತಮ್ಮ ಸ್ವಯಾರ್ಜಿತವಾಗಿದ್ದು ಅದನ್ನು ತಾವು ತಮ್ಮ ಮಗನಿಗೆ ಆಗ ಆತ್ಮ ಸಂತೋಷದಿಂದ ಬಿಟ್ಟುಕೊಟ್ಟಿದ್ದು, ಈಗ ತಮಗೆ ಅದರ ಅವಶ್ಯಕತೆ ಇರುವುದರಿಂದ ತಮಗೆ ತಮ್ಮ ಆಸ್ತಿಯನ್ನು ವಾಪಸ್ಸು ಕೊಡಿಸಬೇಕೆಂದು ತಾವು ಮಗನಿಗೆ ಹೊರೆಯಾಗದೆ ಸ್ವಾವಲಂಬಿಗಳಾಗಿ ಬದುಕುವ ನಿರ್ಧಾರ ತೆಗೆದುಕೊಂಡಿದ್ದೇವೆ, ಅದಕ್ಕೆ ನ್ಯಾಯಾಲಯವು ಅನುವು ಮಾಡಿಕೊಡಬೇಕೆಂದು ಅವರು ತಿರುಗಿ ಕೇಸು ಹಾಕಿದರು. ಅವರ ಹತ್ತಿರ ಹಣವೂ ಇರಲಿಲ್ಲ. ಆಗ ಅವರ ಎಲ್ಲ ಖಾತೆಗಳು ಮಗನ ಹೆಸರಿನ ಜೊತೆಗೆ ಜಂಟಿಯಾಗಿದ್ದರಿಂದ ಮತ್ತು ಯಾರಾದರೊಬ್ಬರು ವ್ಯವಹರಿಸಬಹುದು ಎಂಬ ಕರಾರು ಇದ್ದುದರಿಂದ ಎಲ್ಲ ಹಣವೂ ಮಗನ ಕೈ ಸೇರಿತ್ತು. ಈಗ ಒಬ್ಬ ಹೃದಯವಂತ ಲಾಯರನ್ನು ಹಿಡಿದು ಕೇಸು ಮುಗಿದು ತೀರ್ಪು ಬಂದ ಮೇಲೆ ಫೀಸು ಕೊಡುತ್ತೇನೆ ಎಂದು ಹೇಳಿ ಹೋರಾಟವನ್ನು ಮುಂದುವರಿಸಿದರು. ಈಗ ಮತ್ತೆ ಅದೇ ವರಸೆ. ತಂದೆ ತಾಯಿಯ ಮನಸ್ಥಿತಿ ಸರಿಯಿಲ್ಲವೆಂತಲೂ, ಹಾಗಾಗಿ ಅವರು ಹೊರಗೆ ಹೋಗುವರೆಂತಲೂ, ಇಂಥ ಮನಸ್ಥಿತಿಯಲ್ಲಿ ತಾನು ಆಸ್ತಿಯನ್ನು ಬಿಟ್ಟುಕೊಡಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಮನಸ್ಸು ಸರಿಯಿಲ್ಲದ ಇವರುಗಳ ಕೈಗೆ ಅದು ಆಸ್ತಿ ಸಿಕ್ಕಿದರೆ ಅದು ಅವರಿಗೆ ಅಪಾಯ ತಂದೊಡ್ಡಬಹುದೆಂದು, ಹಾಗಾಗಿ ಇವರ ರಕ್ಷಣೆಯ ಭಾರವನ್ನು ತಾನು ಹೊರಲು ಸಿದ್ಧವಿರುವುದಾಗಿ ಕೋರ್ಟಿಗೆ ಅಪೀಲು ಹಾಕಿಕೊಂಡಾಗ ತೀರ್ಪು ಅವನ ಪರವಾಗಿ ಆಯಿತು. ಏಕೆಂದರೆ ಸಮಯಕ್ಕೆ ಸರಿಯಾಗಿ ದಾಖಲೆಗಳನ್ನು ಹೊಂದಿಸುವುದು ನರಹರಿ ದಂಪತಿಗಳಿಗೆ ಆಗಲಿಲ್ಲ. ಆಸ್ತಿ ತಮ್ಮ ಸ್ವಯಾರ್ಜಿತ ಎನ್ನುವುದಕ್ಕೆ ದಾಖಲೆಗಳನ್ನು ಒದಗಿಸುವುದು ಅವರ ಕೈಲಿ ಸಾಧ್ಯವಾಗಲಿಲ್ಲ. ಈಗ ಅವರಿಬ್ಬರಿಗೂ ದಿಕ್ಕು ತೋಚದಂತಾಯಿತು. ಮತ್ತೆ ಹೈಕೋರ್ಟಿಗೆ ಹೋಗಿ ಹೋರಾಡುವಷ್ಟು ತ್ರಾಣ ತಮ್ಮಲ್ಲಿಲ್ಲ. ಮುಂದಕ್ಕೆ ಏನು ಮಾಡಬಹುದೆಂದು ತಿಳಿಯದಾಯಿತು. ಕೊನೆಗೆ ಒಂದು ಪಾರ್ಕಿನಲ್ಲಿ ಗಂಡ ಹೆಂಡತಿ ಇಬ್ಬರು ಗಾಂಧಿ ಅವರ ಪ್ರತಿಮೆ ಎದುರು ನ್ಯಾಯಕ್ಕಾಗಿ ಹೋರಾಟ ಎಂದು ಬರೆದುಕೊಂಡ ಬ್ಯಾನರನ್ನು ಕೈಲಿ ಹಿಡಿದು ತಮ್ಮ ಕಷ್ಟವನ್ನು ಕೆಲವರಿಗಾದರೂ ಮುಟ್ಟಿಸಿದರು. ಇವರ ಕಷ್ಟವನ್ನು ನೋಡಿದ ಲಾಯರೊಬ್ಬರು ತಾವು ಯಾವುದೇ ಶುಲ್ಕ ತೆಗೆದುಕೊಳ್ಳದೆ ದಾಖಲೆಗಳನ್ನು ತಾವೇ ಸೃಷ್ಟಿಸಿಕೊಂಡು ಕೇಸು ನಡೆಸುವುದಾಗಿ ಭರವಸೆ ಕೊಟ್ಟು ಕೌಟುಂಬಿಕ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಹೈಕೋರ್ಟ್ಗೆ ಅಪೀಲು ಹೋದರು. ಮತ್ತೊಮ್ಮೆ ಅದೇ ಹೋರಾಟ, ಅದು ಹೆತ್ತ ಮಗನ ವಿರುದ್ಧವೇ. ಅವರ ಮನಗಳಲ್ಲಿ ನೋವು ಹೆಪ್ಪುಗಟ್ಟಿತ್ತು. ಅತ್ತು ಅತ್ತು ಶಾಂತಿಯವರ ಕಣ್ಣು ಸೋತಿತ್ತು. ಅವನು ತಂದೆ ತಾಯಿ ಹೊರಗಡೆ ತನ್ನ ಮರ್ಯಾದೆ ತೆಗೆದಿರುವರೆಂದು ಅದನ್ನು ಗಣನೆಗೆ ತಾರದೆ ತಾನು ಅವರನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳಲು ತಯಾರಾಗಿರುವುದಾಗಿಯೂ, ಅವರುಗಳಿಗೆ ವಯಸ್ಸು ಆಗಿರುವುದರಿಂದ ಆಸ್ತಿಯನ್ನು ನೋಡಿಕೊಳ್ಳುವುದು ಕಷ್ಟ, ಆದ್ದರಿಂದ ಅವರ ಸೇವೆಗೆ ಅವಕಾಶ ಮಾಡಿಕೊಡಲು ಘನ ನ್ಯಾಯಾಲಯಕ್ಕೆ ವಿಮ್ರ ವಿನಮ್ರನಾಗಿ ಕೇಳುತ್ತಿರುವೆ ಎಂದು ಉಲ್ಲೇಖಿಸಿದ್ದು ಘಟಾನುಘಟಿ ಲಾಯರನ್ನು ಇಟ್ಟಿದ್ದ. ಸಾಕಷ್ಟು ದುಡ್ಡು ಸುರಿದಿದ್ದ. ಸರಿಯಾಗಿ ದಾಖಲೆಗಳಿಲ್ಲದ ಇವರ ಕಡೆಯ ವಕೀಲರ ವಾದ ಬಿದ್ದು ಹೋಗುತ್ತೇನೋ ಎಂದು ಆ ವೃದ್ಧ ದಂಪತಿಗಳಿಗೆ ಭಯವಿತ್ತು. ಮಗನ ಕಡೆಯ ಲಾಯರು ಅವರ ಜೀವನಕ್ಕೆ ಏನೋ ಸ್ವಲ್ಪ ಆಸ್ತಿಯನ್ನು ಬಿಟ್ಟುಕೊಡುವ ಮಾತನಾಡಿದ. ಆದರೆ ನರಹರಿಯವರು ಅದಕ್ಕೆ ಒಪ್ಪಲು ತಯಾರಿರಲಿಲ್ಲ. ಮತ್ತೆ ಕೋರ್ಟಿನಲ್ಲಿ ಕೇಸು ನಡೆಯಿತು.
ಕೋರ್ಟು ಎರಡು ಕಡೆ ಪಾರ್ಟಿಯವರು ಕೂಡ ರಾಜಿ ಸಂಧಾನ ಸೂತ್ರ ಅನುಸರಿಸಬೇಕೆಂದು ಸೂಚನೆ ಕೊಟ್ಟಿತು. ಆದರೆ ನರಹರಿಯವರು ಅದು ಸ್ವಯಾರ್ಜಿತ ಆಗಿದ್ದರಿಂದ ತನ್ನ ಆಸ್ತಿ ಪೂರ್ತಿ ತನಗೇ ಸೇರಬೇಕೆಂದು, ರಾಜಿ ಸೂತ್ರ ತನಗೆ ಬೇಡ ಎಂದು ಹೇಳಿಬಿಟ್ಟರು. ಈಗ ಮನೋಹರನಿಗೆ ಏನೋ ಒಂದಿಷ್ಟು ಕೊಟ್ಟು ಕೈ ತೆಗೆ ತೊಳೆದುಕೊಳ್ಳುವ ನಿರ್ಧಾರದಲ್ಲಿ ಇದ್ದ. ಅದಕ್ಕಾಗಿ ಅವನು ಶತಪ್ರಯತ್ನ ಪಟ್ಟ. ಈ ಕೇಸು ಮುಂದುವರಿದರೆ ತಾನು ಎಲ್ಲರೆದುರು ಕೆಟ್ಟವ ಆಗಬೇಕಾಗುತ್ತದೆ. ತಂದೆ ಮಗ ಕಟಕಟೆಯಲ್ಲಿ ವೈರಿಗಳಾಗಿದ್ದೇವೆ. ಎಲ್ಲರ ಎದುರು ಅಪರಾಧಿ ಸ್ಥಾನದಲ್ಲಿ ಇರುವವ ನಾನು. ಈ ಆದರೆ ಈ ಆಸ್ತಿಯನ್ನು ಅಪ್ಪನಿಗೆ ಬಿಟ್ಟುಕೊಡುವುದಿಲ್ಲ. ಯಾಕೆಂದರೆ ಅವರ ಉದ್ದೇಶ ಬೇರೆ ಇದೆ. ನನ್ನ ಮೇಲಿನ ಸಿಟ್ಟಿಗೆ ಯಾರಿಗಾದರೂ ದಾನ ಮಾಡಿಬಿಡುತ್ತಾರೆ ಅಷ್ಟೇ. ಆದರೆ ನ್ಯಾಯದೇವತೆ ಯಾವಾಗಲೂ ಒಂದೇ ಕಡೆ ಇರುವುದಿಲ್ಲ. ನೊಂದವರ ಕಣ್ಣೀರನ್ನು ಒರೆಸುತ್ತಾಳೆ. ಈಗ ಆಗಿದ್ದು ಅದೇ. ನರಹರಿಯ ಸ್ನೇಹಿತ ಕುಮಾರ್ ಅವರೇ ಜಡ್ಜ್. ಅವರ ಕುಟುಂಬದ ಬಗ್ಗೆ ಎಲ್ಲವನ್ನೂ ತಿಳಿದಿದ್ದವರು ನರಹರಿಯವರ ಎಲ್ಲರ ಆಸ್ತಿಯು ವಾಪಸ್ ಅವರಿಗೆ ಹೋಗಬೇಕೆಂದು ತೀರ್ಪಿತ್ತು ಬಿಟ್ಟರು. ಈಗ ನರಹರಿಯವರಿಗೆ ಒಂದು ಕಡೆ ದುಃಖ, ಒಂದು ಕಡೆ ಸಂತೋಷ. ಮುಪ್ಪಿನ ವಯಸ್ಸಿನಲ್ಲಿ ತಂದೆ ಮಗನ ಸಂಬಂಧ ವ್ಯಾಪಾರೀಕರಣವಾಯಿತಲ್ಲ ಎಂಬ ಬೇಗುದಿ. ತಾವು ಮಗನನ್ನು ಬೆಳೆಸುವುದರಲ್ಲಿ ಎಲ್ಲೂ ತಪ್ಪು ಎಲ್ಲಿ ತಪ್ಪು ಮಾಡಿದೆವು ಎಂದು ಆತ್ಮಾವಲೋಕನ ಮಾಡಿಕೊಳ್ಳತೊಡಗಿದರು. ಒಬ್ಬನೇ ಮಗನೆಂದು ಕಷ್ಟವನ್ನು ತೋರಿಸದೆ ಕೇಳಿದ್ದೆಲ್ಲ ಕೊಡಿಸಿ ಬೆಳೆಸಿದ್ದು ತಪ್ಪಾ? ಅಪ್ಪ ಅಮ್ಮ ಎಂದರೆ ಅಷ್ಟೊಂದು ಇಷ್ಟಪಡುತ್ತಿದ್ದವನು ಏಕೆ ಹಾಗಾದ? ಸಂಬಂಧಗಳಿಗಿಂತ ಹಣ ಹಣವೇ ದೊಡ್ಡದಾ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವುದರಲ್ಲಿ ಸೋತು ಹೋದರು. ಈಗ ಮಗನಿಗೆ ಉದಾರವಾಗಿ ಮನೆಯೊಂದನ್ನು ಬಿಟ್ಟು ಉಳಿದ ಆಸ್ತಿಯನ್ನೆಲ್ಲ ಒಂದು ವೃದ್ಧಾಶ್ರಮಕ್ಕೆ ದಾನ ಮಾಡಿ ಇಬ್ಬರೂ ಅಲ್ಲಿ ಸೇರಿಕೊಂಡು ಬಿಟ್ಟರು. ಮನೋಹರ ಬದಲಾಗಿ ತಮ್ಮ ಕಾಲಿಗೆ ಬಿದ್ದರೂ ಅವರು ಅವನ ಹತ್ತಿರ ಹೋಗಲು ತಯಾರಿಲ್ಲ. ಇಲ್ಲಿಗೆ ನನ್ನ ಕಥೆಯ ವಾಚನ ಮುಗಿಯಿತು. ಅವಕಾಶಕ್ಕಾಗಿ ಧನ್ಯವಾದಗಳು.